ಪ್ರತಿ ತಿಂಗಳು ಸಂಬಳವನ್ನ ಪಡೀತಿರ್ತಾರೆ. ಅವರಿಗೆ ಉಳಿತಾಯದ ಪ್ಲಾನಿಂಗ್ ಗೊತ್ತಿರಲ್ಲ.
ಇವರು ಟರ್ಮ್ ಲೈಫ್ ಇನ್ಸೂರೆನ್ಸ್ ಅನ್ನ ತಗೋಬೇಕು. ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಗೋಲ್ ಏನಿದೆಯಲ್ಲ, ಅದರ ಕಡೆ ಫಸ್ಟ್ ಗಮನ ಕೊಡಿ.
ಸಾಮಾನ್ಯ ಜನರು ಇಪ್ಪತ್ತು ಮೂವತ್ತು ಸಾವಿರ ತಗೊಳ್ಳೋರು ಈ ಚೀಟಿ ಹಾಕ್ಬಿಡ್ತಾರೆ.
ಎಲ್ಲೇ ಚೀಟಿ ಹಾಕಿ ಅಥವಾ ಎಲ್ಲೇ ಇನ್ವೆಸ್ಟ್ ಮಾಡ್ತಾ ಇದ್ರು ಕೂಡ ಬರೀ ನಂಬಿಕೆ ಮೇಲೆ ಹೂಡಿಕೆ ಮಾಡಬೇಡಿ.
ಯಾಕಂದ್ರೆ ಮೊಬೈಲ್ಗಳಲ್ಲಿ ಆಡ್ಗಳು ನೋಡ್ತಾರೆ, ಓ ಇಂತಿಷ್ಟು ಕಮ್ಮಿ, ತಕ್ಷಣವಾಗಿ ಹಣ ಕೊಡ್ತೀವಿ, ತಕ್ಷಣವಾಗಿ ಇದ್ ಮಾಡ್ತೀವಿ, ಅದ್ ಮಾಡಿ ಇದ್ ಮಾಡಿ ಅಂತ ಹೇಳಿ ಬಹಳಷ್ಟು ದಾರಿ ತಪ್ಪಿಸ್ತಾರೆ. ಬಹಳ ಪ್ರಮುಖವಾಗಿದ್ದಾರೆ.
ಯಾವುದೇ ಇರಲಿ, ಇನ್ಸ್ಟಂಟ್ ಅಂತ ಏನಿರ್ತಾರ ಅದು ಡೇಂಜರಸ್.
ಫೈನಾನ್ಷಿಯಲ್ ಪ್ಲಾನರ್ಗಳ ಹತ್ರನೇ ಬರೋಗ್ತಾರೆ.
ಫೈನಾನ್ಷಿಯಲ್ ಪ್ಲಾನರ್ ಅಂದ ತಕ್ಷಣ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಬರೀ ದುಡ್ಡು ಇರೋರಿಗೆ ಮಾತ್ರ ಪ್ಲಾನರ್ ಅಂತ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದಿಷ್ಟು ಪ್ಲಾನ್ಗಳನ್ನ ಇಟ್ಕೊಡ್ತಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ಯಾವ ಸಕ್ಸಸ್ ಆಗಿರಲ್ಲ. ತಿಂಗಳ ವೇತನದಾರರಿಗೆ ಬಹಳಷ್ಟು ಪ್ರಮುಖವಾಗಿರ್ತದೆ.
ಇನ್ಸೂರೆನ್ಸ್ ತಗೊಳ್ಳಿ, term life insurance, health insurance, accidental insurance, emergency fund build up ಮಾಡಿ ಹೂಡಿಕೆ ಮಾಡ್ಲಿಕ್ಕೆ ಜನವರಿಯಿಂದಾನೇ ಸ್ಟಾರ್ಟ್ ಮಾಡೋದು ಒಳ್ಳೆಯದು.
hmm ಹ್ಮ್ ಕಾಸ್ಬಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಶಂಕರ್ನ ಹೆತ್ತು. ತಿಂಗಳ ವೇತನದಾರ ಬಹಳಷ್ಟು ಪ್ರಮುಖವಾಗಿ ಹಣವನ್ನ ಅದು ಸಂಬಳ ರೂಪದಲ್ಲಿ ಪಡ್ತಿರ್ತಕ್ಕಂಥವ್ರು ಉಳಿತಾಯದ ಯೋಜನೆ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರಲ್ಲ. ಯಾಕೆಂತ ಹೇಳಿದ್ರೆ ಅದರ ಐಡಿಯಾಸ್ ಇರಲ್ಲ. ಈ ಫೈನಾನ್ಷಿಯಲ್ ಪ್ಲಾನಿಂಗ್ ಏನಿದೆ ಅದು ಖಂಡಿತವಾಗ್ಲೂ ಕೂಡ ಇರಲ್ಲ. ಯಾಕೆಂತ ಹೇಳಿದ್ರೆ ಅದ್ರ ಪಾಡಿಗೆ ಸಂಬಳ ಬರ್ತಾ ಇರುತ್ತೆ, ಅವ್ರು ಖರ್ಚು ಮಾಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿ ಬಹುತೇಕವಾಗಿ ಅದನ್ನ ಉಳಿಸುವುದು ಹೇಗೆ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮೊಂದಿಗೆ ಆ ಫೈನಾನ್ಷಿಯಲ್ ಪ್ಲಾನರ್ ಆಗಿರ್ತಕ್ಕಂಥ Basavaraj Tonagatti ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you thank you.
ಭಾರತದಲ್ಲಿ ಎಲ್ಲ ಕಡೆ ಬಹುತೇಕವಾಗಿ ಇರ್ತಕ್ಕಂಥವ್ರು ಮಂತ್ಲಿ ಸಂಬಳ ಪಡಿತಕ್ಕಂಥವ್ರು, ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಮಧ್ಯಮ ವರ್ಗದಲ್ಲಿ ಕೆಲಸ ಮಾಡ್ಕೊಂಡು ಕಂಪನಿ ಕೆಲಸ ಮಾಡ್ಕೊಂಡಿರ್ತಾರೆ. ಪ್ರತಿ ತಿಂಗಳು ಸಂಬಳವನ್ನ ಪಡಿತಿರ್ತಾರೆ. ಅವ್ರಿಗೆ ಉಳಿತಾಯದ ಪ್ಲಾನಿಂಗ್ ಗೊತ್ತಿರಲ್ಲ. ಎಷ್ಟು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡ್ತೀವಿ ಅಂದ್ರೆ ಅವ್ರಿಗೆ ಉಳಿತಾಯದ ಪ್ಲಾನ್ ಗೊತ್ತಿರಲ್ಲ. ತಿಂಗಳ ಸಂಬಳ ಪಡೆಯುವಂಥವ್ರು ಯಾವ ರೀತಿಯಾಗಿ ಉಳಿತಾಯ ಮಾಡಬಹುದು? ಒಬ್ಬ ಫೈನಾನ್ಷಿಯಲ್ ಪ್ಲಾನರ್ಗೆ ಯಾವ ರೀತಿಯಾಗಿ ಅವರಿಗೆ ಸಲಹೆಗಳನ್ನು ಕೊಡ್ತೀರಾ?
ನೋಡಿ, ಫೈನಾನ್ಷಿಯಲ್ ಪ್ಲಾನಿಂಗ್ ಅಂದ ತಕ್ಷಣ ನಾವೆಲ್ಲರೂ ಏನ್ ತಿಳ್ಕೊಂತೀವಿ ಅಂದ್ರೆ ಇನ್ವೆಸ್ಟ್ಮೆಂಟ್ ಅಂತ.
ಹ್ಮ್
ಇನ್ವೆಸ್ಟ್ಮೆಂಟ್ ಸೆಕೆಂಡರಿ, ಅದಕ್ಕಿಂತ ಮೊದಲು ನಾವು ಈ ಫೌಂಡೇಶನ್ ಗಟ್ಟಿ ಮಾಡ್ಬೇಕು.
ಹಾ ಎಸ್
ಫೌಂಡೇಶನ್ ಏನಂದ್ರೆ ಪ್ಲಾನಿಂಗ್. ಪ್ಲಾನಿಂಗ್ ಅಂದ ತಕ್ಷಣ ಏನಂದ್ರೆ ನಮಗೆ ಏನೇ ಎಮರ್ಜೆನ್ಸಿ ಬರ್ಬೋದು, ಡೆತ್ ಆಗ್ಬೋದು, ಹಾಸ್ಪಿಟಲೈಸೇಷನ್ ಆಗ್ಬೋದು, ಆಕ್ಸಿಡೆಂಟ್ ಆಗ್ಬೋದು.
ಹಾ
ಈ ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳ ಬರ್ತಾ ಇದೆಯಲ್ಲ, ಅದು ಸಡನ್ ಆಗಿ ನಿಂತು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ನಾವು ಹೂಡಿಕೆ ಮಾಡೋಕ್ಕಿಂತ ಮೊದಲು ಈ ಎಮರ್ಜೆನ್ಸೀಸ್ಗಳನ್ನ ಹೇಗೆ ನಾನು ಕವರ್ ಮಾಡ್ಬೇಕು ಅನ್ನೋದು ಇಂಪಾರ್ಟೆಂಟು.
ಹ್ಮ್
ಈಗ ಒಂದೇದು, ನನ್ನ ಹಿಂದೆ ಯಾರಾದರೂ ಫೈನಾನ್ಷಿಯಲ್ ಡಿಪೆಂಡೆಂಟ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಬ್ರದ್ದು ಒಂದು ಐವತ್ತು ಸಾವಿರ ಇನ್ಕಮ್ ಇದೆ, ಗಂಡ ಹೆಂಡತಿ ಇದ್ದಾರೆ, ಮಕ್ಕಳು ಇಲ್ಲ ಅಂತ ತಿಳ್ಕೊಳ್ಳೋಣ.
ಹ್ಮ್
ಇದನ್ನೆಲ್ಲ ಡಿಸ್ಕಷನ್ ಮಾಡಿ.
ಪ್ಲಾನಿಂಗ್. ಹಾ
ಹಾ ಸೊ ಇಂಥ ಸಮಯದಲ್ಲಿ ವೈಫ್ ಹೌಸ್ ವೈಫ್ ಇರ್ಬೋದು.
ಹ್ಮ್.
ಸೊ ಅಂಥ ಸಿಚುವೇಶನ್ದಲ್ಲಿ ಈ ಮನುಷ್ಯನಿಗೆ ಏನಾದರೂ ಕೆಟ್ಟದೇ ಯೋಚನೆ ಮಾಡೋಣ, ಇವನಿಗೇನಾದರೂ ಜೀವಕ್ಕೆ ಏನಾದರೂ ಆದರೆ ಆ ಹೆಂಡತಿಗೆ ಫೈನಾನ್ಷಿಯಲ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ.
ಖಂಡಿತ.
ಸೊ ಅದಕ್ಕೋಸ್ಕರ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಗಿ ಇವರು ಟರ್ಮ್ ಲೈಫ್ ಇನ್ಶೂರೆನ್ಸ್ ಅನ್ನ ತಗೋಬೇಕು. ಟರ್ಮ್ ಲೈಫ್ ಇನ್ಶೂರೆನ್ಸ್ ಅಂತ ಅಥವಾ ಲೈಫ್ ಇನ್ಶೂರೆನ್ಸ್ ಅಂದ ತಕ್ಷಣ ಬಹಳಷ್ಟು ಜನ ಏನ್ ಮಾಡ್ತಾರಂದ್ರೆ ಈ ಎಂಡೋಮೆಂಟು, ಯುಲಿಪ್ಪು, ಮನಿ ಬ್ಯಾಕ್ ಪ್ಲಾನ್ ಇಂಥದ್ದೆಲ್ಲ ತಗೊಂತಾರೆ, ಅಥವಾ ಈ ಬ್ಯಾಂಕ್ಸ್ ಸೆಲ್ ಮಾಡ್ತಾರೆ, ಅಥವಾ ಈ ಏಜೆಂಟರ್ ಸೆಲ್ ಮಾಡ್ತಿರ್ತಾರೆ, ಅಂತ ಪ್ಲಾನ್ಗಳನ್ನು ತಗೋತಾರೆ. ಅದು ಎಲ್ಲ ಪ್ಲಾನ್ಗಳನ್ನು ಬಿಟ್ಬಿಟ್ಟು ಸಿಂಪಲ್ ಆಗಿರುವಂಥ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಗೋಬೇಕು.
ಹ್ಮ್ ಹ್ಮ್
ಇದು ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳು ಆನ್ಲೈನ್ದಲ್ಲಿ ಸಿಂಪಲ್ ಆಗಿ ಕೊಡ್ತಾ ಇದೆ. ನಿಮಗೆ ಬೇಕಾದ್ರೂ ಆಫ್ಲೈನ್ ತಗೋಬೋದು, ಆನ್ಲೈನ್ ತಗೋಬೋದು.
ಹ್ಮ್.
ಎಷ್ಟು ಇರ್ಬೇಕಂದ್ರೆ ಹದಿನೈದರಿಂದ ಇಪ್ಪತ್ತು times of your yearly income. ಅಂದ್ರೆ ಒಬ್ಬರಿಗೆ ಒಂದು ಐವತ್ತು ಸಾವಿರ ಪ್ರತಿ ತಿಂಗಳ ಸ್ಯಾಲ್ರಿ ಇದೆ ಅಂದ್ರೆ ಒಂದು ವರ್ಷಕ್ಕೆ ಅಂದ್ರೆ ಆರು ಲಕ್ಷ ಆಯ್ತು.
ಹ್ಮ್.
ಸೊ ನೀವೆಷ್ಟು ನಿಮ್ಮ ಹೆಲ್ತ್ ಲೈಫ್ ಇನ್ಶೂರೆನ್ಸ್ ಎಷ್ಟು ಇರ್ಬೇಕಂದ್ರೆ ನಿಮ್ಮ ಇಯರ್ಲಿ ಇನ್ಕಮಿನ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಯಾಕೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೇನಾದ್ರೂ ನಿಮ್ಮ ಲೈಫಿಗೆ ಏನಾದರೂ ಇವತ್ತಾದ್ರೆ for the next fifteen to twenty years ನಿಮ್ಮ ಹಿಂದೆ ಇರುವಂತಹ ಫೈನಾನ್ಷಿಯಲ್ ಡಿಪೆಂಡೆಂಟ್ಗೆ ಯಾವುದೇ ಫೈನಾನ್ಷಿಯಲ್ ಲಾಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಸೆಟಪ್ ಇರುತ್ತೆ.
ಹ್ಮ್ ಹ್ಮ್
ಇದು ತುಂಬಾ ಚೀಪ್ ಆಗಿದೆ. ನೀವು ಪ್ಯೂರ್ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಗೊಂತೀನಿ ಅಂದ್ರೆ ಒಂದು ಮೂವತ್ತೈದು ವರ್ಷದವನು ಒಂದು ಐವತ್ತು ಸಾವಿರ ಇನ್ಕಮ್ ಇದೆ ಅಂದ್ರೆ ಅವನೇನಾದ್ರೂ ಒಂದು ಕೋಟಿ ರೂಪಾಯಿ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಗೊಂತಾನಂದ್ರೆ ವರ್ಷಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಒಳಗಡೆ, ಅಂದ್ರೆ ತಿಂಗಳಿಗೆ ಒಂದೂವರೆ ಎರಡು ಸಾವಿರ ರೂಪಾಯಿದಲ್ಲಿ ಅವರ ಫ್ಯಾಮಿಲಿಯನ್ನು ಫುಲ್ ಸೆಕ್ಯೂರ್ ಮಾಡಬಹುದು.
ಹ್ಮ್. ಹ್ಮ್ ಹ್ಮ್ ಹ್ಮ್
So first term life insurance ತಗೊಳ್ಳಿ. ಎರಡನೇದ್ದು ಹೆಲ್ತ್ ಇನ್ಶೂರೆನ್ಸ್. ಈಗ ಅವನು ಜಾಬ್ ಮಾಡ್ತಾ ಇದ್ದಾನಂದ್ರೆ ಅವ್ರ ಎಂಪ್ಲಾಯರ್ ಕೊಡ್ತಾ ಇರ್ತಾರೆ, ಸ್ವಲ್ಪ ಇ ಎಸ್ ಐ ಇರ್ಬೋದು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾ ಇರ್ತಾರೆ.
ಹ್ಮ್.
ಬಟ್ ಏನಾಗುತ್ತಂದ್ರೆ ಒಂದೊಂದು ಕೇಸಲ್ಲಿ ಸಡನ್ ಆಗಿ ಜಾಬ್ ಲಾಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಡನ್ ಆಗಿ ಜಾಬ್ ಲಾಸ್ ಆದ ಸಂದರ್ಭದಲ್ಲಿ ನೀವು ಅಥವಾ ನಿಮ್ಮ ಫ್ಯಾಮಿಲಿಯವರು ಹಾಸ್ಪಿಟಲೈಸೇಷನ್ ಆಗುವಂತ ಸಿಚುವೇಶನ್ ಬಂದ್ರೆ ಅದನ್ನ ನಿಮ್ಮ ಕೈಯಿಂದನೇ ನೀವು ಬಿಟ್ಕೊಡ್ಬೇಕಾಗುತ್ತೆ.
ಹ್ಮ್
ಅಥವಾ ನಿಮ್ಮ ಎಂಪ್ಲಾಯರ್ ಕೊಡುವಂತ ಕವರೇಜ್ ಸಫಿಶಿಯಂಟ್ ಇಲ್ಲ ಅಂದ್ರೆ ಅಡಿಷನಲ್ ಬಂದಂತ ಖರ್ಚನ್ನ ನಿಮ್ಮ ಪಾಕೆಟ್ ಇಂದನೇ ಕೊಡ್ಬೇಕಾಗುತ್ತೆ.
ಹೌದು, ದೊಡ್ಡ ಹೊಡೆತ.
ಹಾ ಸೊ ಅದಕ್ಕೋಸ್ಕರ ಹೆಲ್ತ್ ಇನ್ಶೂರೆನ್ಸು ಫ್ಯಾಮಿಲಿ ಫ್ಲೋಟರು ನೀವು ಅಥವಾ ನಿಮ್ಮ ಫ್ಯಾಮಿಲಿಗೆ ಕಂಪ್ಲೀಟ್ ಆಗಿ ತಗೊಳ್ಳೋದು ಒಳ್ಳೆಯದು. ಅದು ಒಂದು ಐದರಿಂದ ಹತ್ತು ಲಕ್ಷ ಆದರೆ ಸಾಕು. ಐವತ್ತು ಸಾವಿರ ಇನ್ಕಮ್ ಇರೋರಿಗೆ ಹತ್ತು ಲಕ್ಷ ತಗೊಂಡ್ರು ಕೂಡ ಅದು ಕೂಡ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎಂಟರಿಂದ ಹತ್ತು ಸಾವಿರ ಆಗುತ್ತೆ.
ಹ್ಮ್ ಹ್ಮ್
ನಂತರ ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಇದು ಯಾವಾಗ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಈ ಒಬ್ಬ ಪರ್ಸನ್ ಡೆತ್ ಆದಾಗ ಲೈಫ್ ಇನ್ಶೂರೆನ್ಸ್ ಕೆಲಸಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಪರ್ಸನ್ ಏನಾದರೂ at least twenty four hours hospitalisation ಆದರೆ, minimum twenty four hours hospitalisation ಆದರೆ ಹೆಲ್ತ್ ಇನ್ಶೂರೆನ್ಸ್ ಆಗುತ್ತೆ. ನಾನು ಎಲ್ಲೋ ಹೋಗ್ತಾ ಇರ್ತೀನಿ, ಆಕ್ಸಿಡೆಂಟ್ ಆಗುತ್ತೆ, ಡೆತ್ ಆಗಲ್ಲ, ಬಟ್ ಹಾಸ್ಪಿಟಲೈಸೇಷನ್ ಆಗ್ತೀನಿ, ಒಂದು ತುಸು ಏನೋ ಹಾಸ್ಪಿಟಲೈಸೇಷನ್ ಆಗ್ತೀನಿ, ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಆಗುತ್ತೆ.
ಹಾಸ್ಪಿಟ್ಲ್ ಹಾ
ಆ ನಂತರ ನಾನು ಡಿಸೇಬಲ್ ಆಗಿಬಿಡ್ತೀನಿ, ಒಂದು ಕೈ ಕಾಲು ಕಟ್ಟಾಗತ್ತೆ, ನಾನು ಏನೂ ವರ್ಕ್ ಮಾಡೋಂಥ ಕಂಡೀಷನ್ ಆದರೆ ಆವಾಗ ಈ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ನಿಮಗೆ ಹೆಲ್ಪ್ ಆಗುತ್ತೆ.
ಕ್ಲೈಮ್ ಎಸ್
ಸೊ ಈ ಮೂರು ಇನ್ಶೂರೆನ್ಸ್ ಅನ್ನ ಯಾವುದೇ ಅರ್ನಿಂಗ್ ಪರ್ಸನ್ ಮತ್ತೆ ಅವನ ಹಿಂದಿರುವಂತ ಯಾರಾದ್ರೂ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ಇದನ್ನು ತಗೊಳ್ಳೋದು ಒಳ್ಳೇದು.
ಹ್ಮ್
ಲಕಿಲಿ ಇವೆಲ್ಲವೂ ಆನ್ಲೈನ್ ದಲ್ಲಿ ಸಿಗುತ್ತೆ, ತುಂಬಾ ಚೀಪ್ ಆಗಿ ಸಿಗುತ್ತೆ, ಇದನ್ನು ತಗೋಬೇಕು.
ಹ್ಮ್
ಈ ಮೂರು ಇನ್ಶೂರೆನ್ಸ್ ಆದ ನಂತರ next emergency fund.
ಹ್ಮ್
Emergency fund ಎಷ್ಟು ಇರ್ಬೇಕಂದ್ರೆ ನಮ್ದು ತಿಂಗಳಿಗೆ ಎಷ್ಟು ಖರ್ಚಿದೆ, ಈಗ ಐವತ್ತು ಸಾವಿರ ಸ್ಯಾಲ್ರಿ ಇರೋನಿಗೆ ಒಂದು ಇಪ್ಪತ್ತು ಸಾವಿರ ಮನೆ ಖರ್ಚಿದೆ ಅಂತ ತಿಳ್ಕೊಳ್ಳೋಣ.
ಹ್ಮ್
ಮನೆ ಖರ್ಚಿದೆ ಅಂದ್ರೆ ಒಂದು ಆರರಿಂದ ಒಂದು ಆರು ತಿಂಗಳಿಂದ ಒಂದು ಹನ್ನೆರಡು ತಿಂಗಳ ಆಗುವಷ್ಟು ಎಮರ್ಜೆನ್ಸಿ ಫಂಡ್ ಅನ್ನ ಸೇಫ್ ಆಗಿ ಬ್ಯಾಂಕ್ ಎಫ್ ಡಿಯಲ್ಲಿ ಇಟ್ಟಿರ್ಬೇಕು.
ಎಸ್
ಇದು ನಿಮಗೆ ಯಾವಾಗ ಯೂಸ್ ಆಗುತ್ತಂದ್ರೆ ಜಾಬ್ ಲಾಸ್ ಆದ್ರೆ ಆರರಿಂದ ಹನ್ನೆರಡು ತಿಂಗಳವರೆಗೆ ನಾನು ಆರಾಮಾಗಿ ಜೀವನ ಸಾಗಿಸ್ಬೋದು, ಮತ್ತೆ ಜಾಬ್ ಹತ್ತುವರೆಗೆ.
ಎಸ್ ಹ್ಮ್
ಇದು ಒಂದು ಇಂಪಾರ್ಟೆಂಟ್. ಜಾಬ್ ಸೆಕ್ಯೂರ್ ಆಗಿದೆ ಅಂತ ನೀವು ತಿಳ್ಕೊಂಡ್ರು ಕೂಡ ಒಂದಿಷ್ಟು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಬರುತ್ತೆ ಮಂತ್ಲಿ.
ಹಾ
ಯಾವ್ದಾದ್ರು ಟಿವಿ ರಿಪೇರಿ ಬರ್ಬೋದು, ಟೂ ವೀಲರ್ ರಿಪೇರಿ ಬರ್ಬೋದು, ಏನೇ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಅಥವಾ ನೀವು ಮೊಬೈಲ್ ತಗೊಳ್ಳುವಂತ ಪರಿಸ್ಥಿತಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಟೈಮ್ದಲ್ಲಿ ನೀವು ಹೂಡಿಕೆ ಮಾಡೋದ್ರಿಂದ ದುಡ್ಡು ತಗೊಳ್ಳೋ ಬದಲು ಇಂಥ ಎಮರ್ಜೆನ್ಸಿ ಫಂಡ್ ಇಂದ ದುಡ್ಡು ತಗೊಂಡ್ಬಿಟ್ಟು ಅಥವಾ ಕ್ರೆಡಿಟ್ ಕಾರ್ಡ್ ಟ್ರ್ಯಾಪಿಂಗ್ ತರ ಇಲ್ಲ, ಬೇಕಾಗಿರುತ್ತೆ ಬಟ್ ದುಡ್ಡು ಇರಲ್ಲ, ಕ್ರೆಡಿಟ್ ಕಾರ್ಡ್ ಸ್ಟಾಪ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಎಲ್ಲ ಎಮರ್ಜೆನ್ಸಿಯನ್ನ ನೀವು ಅವಾಯ್ಡ್ ಮಾಡಿಬಿಟ್ಟು ನಿಮ್ಮ ದುಡ್ಡಿಂದಾನೇ ಅದನ್ನು ಫಂಡ್ ಮಾಡ್ಬೇಕಂದ್ರೆ ಎಮರ್ಜೆನ್ಸಿ ಫಂಡ್ ಇರೋದು ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಸೊ ಈ ನಾಲ್ಕನ್ನು ಕೂಡ ನೀವು ಫಸ್ಟ್ ಬೇಸ್ ಆಗಿ ತಿಳ್ಕೊಂಡ್ಬಿಟ್ಟು ಆ ನಂತರ ಹೂಡಿಕೆಗೆ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೂಡಿಕೆಗೆ ಮಾಡುವಾಗಲೂ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಇನ್ಕಮ್ ಇದೆ, ಅದರಲ್ಲಿ ಇಪ್ಪತ್ತು ಸಾವಿರ ನನ್ನ ಖರ್ಚಿದೆ ಅಂದ ತಕ್ಷಣ ಮೂವತ್ತು ಸಾವಿರ ಒಂದು ಸೇವ್ ಆಗುತ್ತೆ ಪ್ರತಿ ತಿಂಗಳ, ಅಥವಾ ಇಪ್ಪತ್ತೈದು ಸಾವಿರ ಹಿಡಿಯೋಣ, ಐವತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಸೇವ್ ಆಗ್ತಾ ಇದೆ ಅಂದ್ರೆ ಫಸ್ಟ್ ಜನ ಏನ್ ಮಾಡ್ತಾರಂದ್ರೆ ನನಗೆ ಬ್ಯಾಂಕ್ ಎಫ್ ಡಿಗಿಂತ ರಿಟರ್ನ್ ಹೆಚ್ಚಿಗೆ ಎಲ್ಲಿ ಬರುತ್ತೆ
ಹ್ಮ್ ಐವತ್ತರಲ್ಲಿ ಇಪ್ಪತ್ತೈದು ಸಾವಿರ ಸೇವ್ ಆಗ್ತಾ ಇದೆ. ಯೋಚನೆ ಮಾಡ್ತಾರೆ. ಹೌದು.
ಅಲ್ಲಿ ಏನ್ ಮಾಡ್ತಾರಂದ್ರೆ, ಯಾಕಂದ್ರೆ ಬ್ಯಾಂಕ್ ಎಫ್ ಡಿ ಇಟ್ಟರೆ ಐದುವರೆ ಆರು ಪರ್ಸೆಂಟೇಜ್ ದುಡ್ಡು ರಿಟರ್ನ್ ಕೊಡ್ತಾರೆ, ಅದರಿಂದ ಏನಾಗಲ್ಲ, ನನಗೆ ಎಲ್ಲಿ ಹೆಚ್ಚಿಗೆ ರಿಸ್ಕ್ ಇರುತ್ತೆ ಅಲ್ಲಿ ತಗೊಳ್ಳೋಣ, ಇನ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಚಿಟ್ ಫಂಡ್ ಹಾಕ್ತಾರೆ, ಎಲ್ಲೋ ಯಾರಿಗಾದ್ರೂ ಸಾಲ ಕೊಡ್ತಾರೆ, ಕೈ ಸಾಲ ಕೊಡ್ತಾರೆ, ಹತ್ತರಿಂದ ಹನ್ನೆರಡು ಪರ್ಸೆಂಟೇಜ್ ಕೊಡ್ತೀವಿ ಅಂತ ಇರ್ತಾರೆ, ಅದನ್ನ ಮಾಡ್ತಾರೆ.
ಹ್ಮ್.
ಈ ಸ್ಟಾಕ್ ಮಾರ್ಕೆಟ್ ಸ್ಕ್ಯಾಮು, ಸ್ಟಾಕ್ಸ್ನಲ್ಲಿ ಹೂಡಿಕೆ ಮಾಡಿ ಅಲ್ಲಿ ಕೊಡ್ತೀವಿ ಅಂತಾರೆ, ಅಥವಾ ಈ ಮ್ಯೂಚುವಲ್ ಫಂಡ್ದಲ್ಲಿ ಹಿಂದೆ ಎಷ್ಟು ರಿಟರ್ನ್ ಬಂದಿದೆ ಈಗಲೂ ಬರುತ್ತೆ ಅಂತ ಹಾಕ್ಬಿಡ್ತಾರೆ.
ಹ್ಮ್.
ಮತ್ತೆ ಯಾವುದೋ ಗೋಲ್ಡು ಶಾಪ್ನವರು ಯಾವುದೋ ಚಿಟ್ ಫಂಡ್ ಮಾಡ್ತಿರ್ತಾರೆ, ಅದರಲ್ಲಿ ಇಂತಹ ಎಲ್ಲ ಸ್ಕೀಮ್ಗಳಿಂದ ಹೊರಗಡೆ ಬಂದು ಫಸ್ಟ್ ನಿಮಗೆ ಕ್ಲಾರಿಟಿ ಇರಬೇಕು, ನಾನು ಯಾಕೆ ಹೂಡಿಕೆ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೂಡಿಕೆ ಮಾಡ್ತಾ ಇದ್ದೀನಿ ಅನ್ನೋ ಬಗ್ಗೆ ನಿಮ್ಗೆ ಕ್ಲಾರಿಟಿ ಬೇಕಂದ್ರೆ ನೀವು ನಿಮ್ಮ ಫೈನಾನ್ಷಿಯಲ್ ಗೋಲನ್ನು ಲಿಸ್ಟ್ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಗಂಡ ಹೆಂಡತಿ ಐವತ್ತು ಸಾವಿರ ದುಡಿತಾ ಇದ್ದಾರೆ ಅಂದ್ರೆ ನಿಮಗೆ ನಿಮ್ಮದೇ ಆದಂಥ ಒಂದು ಫೈನಾನ್ಷಿಯಲ್ ಕನಸುಗಳಿರುತ್ತೆ. ನಿಮ್ಮ ರಿಟೈರ್ಮೆಂಟ್ ಇರ್ಬೋದು, ನೀವು ಮಗುವಿನ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ರೆ ಮಗುವಿನ ಎಜುಕೇಶನ್ ಇರ್ಬೋದು, ಮನೆ ತಗೊಂತೀನಿ ಅಂದ್ರೆ ಮನೆ ತಗೊಳ್ಳೋ ಪ್ಲಾನ್ ಇರ್ಬೋದು, ಟೂ ವೀಲರು ಕಾರ್ ತಗೊಂತೀನಿ ಅಂದ್ರೆ ಅದ್ರ ಬಗ್ಗೆ ಪ್ಲಾನು.
ಹೌದು, ಮನೆ ಬಗ್ಗೆ ಪ್ಲಾನ್,
ಸೊ ಇಂತಹ ನಿಮ್ಮ ಸಿಂಪಲ್ ಆಗಿ ನೀವು ನಿಮ್ಮ ಮನೆಯವರೆಲ್ಲರೂ ಕೂಡ್ಬಿಟ್ಟು ಗೋಲ್ಗಳನ್ನ ಲಿಸ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಗೋಲ್ಗಳನ್ನ ಲಿಸ್ಟ್ ಮಾಡ್ಕೊಂಡಾಗ ಆ ಗೋಲ್ಗಳಲ್ಲಿ ಒಂದಿಷ್ಟು ಗೋಲ್ ಏನಿರುತ್ತಂದ್ರೆ ನೀಡ್ ಬೇಸು. ನೀವು ಎಲ್ಲೇ ಇರ್ರಿ, ಎಷ್ಟೇ ಸೇವ್ ಮಾಡಿ ಒಂದು ಆ ಗೋಲ್ಗಳನ್ನ ನೀವು ಫಂಡ್ ಮಾಡಲೇಬೇಕು.
ಹ್ಮ್
ಫಾರ್ ಎಕ್ಸಾಂಪಲ್, ಎಂದಾದ್ರೂ ಒಂದಿನ ನೀವು ರಿಟೈರ್ ಆಗಲೇಬೇಕಾ?
ಹೌದು, ಖಂಡಿತ.
ಅದು ಇಂಪಾರ್ಟೆಂಟ್ ಗೋಲು. ನೀವು ಮಗುಗೆ ಪ್ಲಾನ್ ಮಾಡ್ತಾ ಇದ್ರೆ ಮಗುವಿನ ಎಜುಕೇಶನ್ ಕೂಡ ಇಂಪಾರ್ಟೆಂಟಾ, ಅದು ನೀಡ್ ಬೇಸ್ಡ್ ಗೋಲು. ಇದು ಬಿಟ್ಟು ಬಿಟ್ಟು ಬೇರೆ ಎಲ್ಲ ಗೋಲು, ಫಾರ್ ಎಕ್ಸಾಂಪಲ್ ಮನೆ ತಗೊಳ್ಳೋದಾಗ್ಲಿ, ಕಾರ್ ತಗೊಳ್ಳೋದಾಗ್ಲಿ, ಟೂ ವೀಲರ್ ತಗೊಂತೀನಿ ನಾನು, ದೊಡ್ಡ ಟಿವಿ ತಗೊಂತೀನಿ, ಇವು ಎಲ್ಲ ವಾಂಟ್ ಬೇಸ್ ಗೋಲ್. ಇದನ್ನ ನೀವು ಪೋಸ್ಟ್ಪೋನ್ ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ನಾನು ಏನ್ ಹೇಳಿಕ್ ಬಯಸ್ತೀನಿ ಅಂದ್ರೆ, ನಿಮ್ಮ ನೀಡ್ ಬೇಸ್ಡ್ ಗೋಲ್ಸ್ ಏನಿದೆಯಲ್ಲ, ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಗೋಲ್ ಏನಿದೆಯಲ್ಲ, ಅದರ ಕಡೆ ಫಸ್ಟ್ ಗಮನ ಕೊಡಿ.
ಹ್ಮ್
ಆ ಗಮನ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ಓಕೆ, ನನಗೆ ಇಷ್ಟು ವರ್ಷ ಆದ ನಂತರ ನನಗೆ ದುಡ್ಡು ಬೇಕಾಗಿದೆ, ನನಗೆ ಇಷ್ಟು ದುಡ್ಡು ಬೇಕಾಗಿದೆ ಈ ಪರ್ಟಿಕ್ಯುಲರ್ ಗೋಲಿಗೆ. ಈ ಕ್ಲಾರಿಟಿ ಬಂದ ನಂತರ ನೀವು ಹೂಡಿಕೆ ಮಾಡ್ಬೇಕಾದ್ರೆ ಎಲ್ಲಿ ಮಾಡ್ಬೇಕು ಅನ್ನೋದನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು.
ಹ್ಮ್
ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ರಿವರ್ಸ್ ಮಾಡ್ತಾರೆ. ಎದಕ್ಕೆ ಹೂಡಿಕೆ ಮಾಡ್ತೀವಿ ಅನ್ನೋದು ಗೊತ್ತಿರಲ್ಲ, ಯಾವಾಗ ದುಡ್ಡು ಬೇಕಾಗಿದೆ ಅನ್ನೋದು ಗೊತ್ತಿಲ್ಲ, ಯಾರೋ ಹೇಳಿದ್ರ ಅಂದ ತಕ್ಷಣ ಆ ಪ್ರಾಡಕ್ಟ್ ದಲ್ಲಿ ಬ್ಯಾಂಕ್ ಎಫ್ಡಿಗಿಂತ ರೇಟ್ ಹೆಚ್ಚಿಗೆ ಬಂದಿದೆ ಅಂದ ತಕ್ಷಣ ಹೂಡಿಕೆ ಮಾಡ್ಬಿಡ್ತಾರೆ. ರಿಸ್ಕ್ ನೋಡಲ್ಲ, ಬರೀ ರಿಟರ್ನ್ ಮಾಡ್ಬಿಟ್ಟು ಕೈ ಸುಟ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ.
ಹ್ಮ್ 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 ಫಸ್ಟೇ ಕಮ್ಮಿ ವೇತನದಲ್ಲಿ ಹೋಗ್ತಾ ಇರ್ತಾರೆ, ಮತ್ತೆ ಕೈ ಸುಟ್ಬಿಟ್ರೆ ಮತ್ತೆ ಡೌನ್ ಆಗ್ಬಿಡುತ್ತೆ ಅವ್ರ ಆರ್ಥಿಕ ಸ್ಥಿತಿನೂ ಕೂಡ.
ಹಾ, ಆವಾಗ ಏನ್ ಮಾಡ್ತಾರೆ, credit card loan, personal loan, gold loan, ಇಂಥ ಲೋನ್ ಟ್ರಾಪಿಗೆ ಮತ್ತೆ ಬಿದ್ದ್ಬಿಡ್ತಾರೆ.
ಈ ತರ ಲೋನ್ಗಳಿಗೆ ಬಿದ್ದುಬಿಡ್ತಾರೆ. ಎಸ್ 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 ಸಾಮಾನ್ಯ ಜನರು ಇಪ್ಪತ್ತು ಮೂವತ್ತು ಸಾವಿರ ತಗೊಳ್ಳೋರು ಈ ಚೀಟಿ ಹಾಕ್ಬಿಡ್ತಾರೆ. ಪಾಪ ಈ ಎಲ್ಲಿ ನಮ್ಗೆ ನೀವು ಹೇಳ್ದಾಗೆ ನಮ್ಗೆ ಅರ್ಜೆಂಟ್ ದುಡ್ಡು ಬೇಕು ಅಥವಾ ಎಲ್ಲರಿಗೂ ಇರ್ತಕ್ಕಂಥದ್ದೇ ಹಣದ ಅವಶ್ಯಕತೆ. ಈ ಇದು ಇದ್ರ ಇದಕ್ಕಿಂತ ಹೂಡಿಕೆ ಮಾಡೋದು ಉತ್ತಮ ಅಂತೀರಿ ತಾವು.
ನೋಡಿ, ಎಲ್ಲೇ ನೀವು ಹೂಡಿಕೆ ಮಾಡ್ಬೇಕಾದ್ರೂ ಕೂಡ ಫಸ್ಟ್ ಏನ್ ಗಮನಿಸ್ಬೇಕಂದ್ರೆ, ನನಗೇನಾದ್ರೂ ಮೋಸ ಆದ್ರೆ ನನ್ನ ದುಡ್ಡು ಹ್ಯಾಕ್ ತಕ್ಕೋಬೇಕು ಅಂದ್ರೆ ಅದು ರೆಗ್ಯುಲೇಟೆಡ್ ಇದೆಯಾ ಇಲ್ವಾ, ರಿಜಿಸ್ಟರ್ಡ್ ಇದೆಯಾ ಇಲ್ವಾ, ಇದನ್ನ ನೋಡೋದು ತುಂಬಾ ಇಂಪಾರ್ಟೆಂಟ್.
ಭದ್ರತೆ. ಹ್ಮ್ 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 ಹ್ಮ್
ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ, ಈ ಚೀಟಿ ಹಾಕೋರು ನಂಬಿಕೆಯಿಂದಾನೇ ನಡೀತಾ ಇರುತ್ತೆ. ನಾನು ಹಾಗಂದ ತಕ್ಷಣ ಎಲ್ಲಾ ಚೀಟಿ ಮಾಡೋರು ಎಲ್ಲರೂ ಮೋಸ ಮಾಡ್ತಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತನೂ ಅಲ್ಲ, ಮೋಸ ಆಗೋದಿಲ್ಲ ಅನ್ನುವಂಥದ್ದು ಇಲ್ಲ, ಮೋಸ ಆದಂತ ಉದಾಹರಣೆಗಳು ಸಿಕ್ಕಾಪಟ್ಟೆ ಇವೆ.
ಹ್ಮ್ ಅಲ್ಲ, ಬಹಳಷ್ಟು ಎಕ್ಸಾಂಪಲ್ಸ್ ಇದೆ. ಹೌದು.
ಸೊ ಅದಕ್ಕೋಸ್ಕರ ನೀವು ಎಲ್ಲೇ ಚೀಟಿ ಹಾಕಿ ಅಥವಾ ಎಲ್ಲೇ ಇನ್ವೆಸ್ಟ್ ಮಾಡ್ತಾ ಇದ್ರು ಕೂಡ ಬರೀ ನಂಬಿಕೆ ಮೇಲೆ ಹೂಡಿಕೆ ಮಾಡಬೇಡಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಎಂಡ್ ಆಫ್ the day ಅದು ನಿಮ್ಮ ಹಾರ್ಡ್ ಅರ್ನ್ ಮನಿ, ಅದರಲ್ಲಿ ಒಂದು ರೂಪಾಯಿಗೂ ವ್ಯಾಲ್ಯೂ ಇರುತ್ತೆ.
ಎಸ್
ಬರೀ ರಿಟರ್ನ್ ನೋಡ್ಬಿಟ್ಟು ನೀವು ಚೀಟಿಯಲ್ಲಿ ಹೂಡಿಕೆ ಮಾಡಿದ್ರಿ, ಅಲ್ಲಿ ಏನಾದರೂ ಮೋಸ ಆದ್ರೆ ನೀವು ಮತ್ತೆ ಎಲ್ಲಿದ್ದೀರಾ ಅಲ್ಲಿಗೆ ಬರ್ತೀರಾ. ಸೊ ಅದಕ್ಕೋಸ್ಕರ ನನ್ನ ಪ್ರಕಾರ ಈ ಚೀಟಿಯಲ್ಲಿ ಹೂಡಿಕೆ ಮಾಡೋದನ್ನ ಅವಾಯ್ಡ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ.
ಹ್ಮ್ ಎಸ್.
ಕಿರುಸಾಲ ಬಹಳಷ್ಟು ಜನ ಈಗ ಇರ್ತಕ್ಕಂಥದ್ದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನ ಕಿರುಸಾಲದ ಮುಖಾಂತರ ಹೋಗ್ತಿರ್ತಾರೆ. ಬ್ಯಾಂಕ್ಗಳ ಮುಖಾಂತರ ಆಗಿರ್ಬೋದು, ರಿಜಿಸ್ಟರ್ಡ್ ಆ್ಯಪ್ಗಳ ಮುಖಾಂತರ ಹೋಗಿರ್ಬೋದು. ಯಾಕಂದ್ರೆ ಮೊಬೈಲ್ಗಳಲ್ಲಿ ಆ್ಯಡ್ಗಳು ನೋಡ್ತಾರೆ, ಓ ಇಂತಿಷ್ಟು ಕಮ್ಮಿ, ತಕ್ಷಣವಾಗಿ ಹಣ ಕೊಡ್ತೀವಿ, ತಕ್ಷಣವಾಗಿ ಇದು ಮಾಡ್ತೀವಿ, ಅದು ಮಾಡಿ ಇದು ಮಾಡಿ ಅಂತ ಹೇಳಿ ಬಹಳಷ್ಟು ದಾರಿ ತಪ್ಪಿಸ್ತಾರೆ. ಇಂಥ ಒಂದು ಕಿರುಸಾಲ ಪಡೆಯೋದು ಒಳ್ಳೇದಾ ಅಥವಾ ಬೇಡವಾ ಅಂತ?
ನೋಡಿ, ಒಂದೇದು ನೀವು ನಾನು ಆಗ್ಲೇ ಹೇಳಿದ ಹಾಗೆ ಎಮರ್ಜೆನ್ಸಿ ಫಂಡು, ನಂತರ ಹೆಲ್ತ್ ಇನ್ಶೂರೆನ್ಸು, ಲೈಫ್ ಇನ್ಶೂರೆನ್ಸ್ ಇಂಥ ಬೇಸಿಕ್ಸ್ ಇದ್ರೆ ನಿಮಗೆ ಈ ಕಿರು ಸಾಲ ಅಥವಾ ಎಮರ್ಜೆನ್ಸಿ ಸಾಲಗಳ ಬಗ್ಗೆ ನಿಮ್ಮ ಗಮನನೇ ಹೋಗಲ್ಲ.
ಹ್ಮ್.
ಇಂಥ ಸಿಚುವೇಶನ್ ಯಾವಾಗ ಬರುತ್ತೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅಂದ್ರೆ, ಫೈನಾನ್ಷಿಯಲಿ ಪ್ಲಾನ್ ಮಾಡಿರಲ್ಲ, ಏನೋ ಎಮರ್ಜೆನ್ಸಿ ಬಂದ್ಬಿಡುತ್ತೆ, ದುಡ್ಡು ಕೊಡಲೇಬೇಕು, ಹಾಸ್ಪಿಟಲೈಸೇಷನ್ ಆಗ್ಬೋದು, ಬೇರೆ ಏನೇ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ಇಶ್ಯೂ ಇದ್ದಾಗ ಇಮಿಡಿಯೇಟ್ ಆಗಿ ನನಗೆ ದುಡ್ಡು ಬೇಕಂದಾಗ ಇವರು ಇನ್ಸ್ಟಂಟ್ ನಿಮಗೆ ಸಾಲ ಕೊಡ್ತೀವಿ, ಕಿರು ಸಾಲ ಕೊಡ್ತೀವಿ, ಆ್ಯಪ್ ಮುಖಾಂತರ ಸಾಲ ಕೊಡ್ತೀವಿ ಅಂದ್ಬಿಟ್ಟು ಇವರು ಜನರನ್ನ ಮರಳು ಮಾಡ್ತಾರೆ.
ಹ್ಮ್ ಹ್ಮ್
ದುಡ್ಡಿನ ವಿಷಯದಲ್ಲಿ ಒಂದು ಹೇಳಿಕ್ ಬಯಸ್ತೀನಿ, ಯಾವ್ದು ಇನ್ಸ್ಟಂಟು, ಇಮಿಡಿಯೇಟು ಮತ್ತೆ ಇಮಿಡಿಯೇಟ್ ಕ್ವಿಕ್ ರೀಚು, ಇಮಿಡಿಯೇಟ್ ಸಾಲ ಕೊಡ್ತೀವಿ ಅಂತಾರಲ್ಲ, ಅಲ್ಲಿಂದ ದೂರ ಇರೋದು.
ಎಸ್ ಬಹಳ ಪ್ರಮುಖವಾಗಿದೆ ಅದು.
ಯಾವುದೇ ಇರಲಿ, ಇನ್ಸ್ಟಂಟ್ ಅಂತ ಏನಿರುತ್ತಲ್ಲ ಅದು ಡೇಂಜರಸ್. ಅಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ, ನಂತರ ರೆಗ್ಯುಲೇಟೆಡ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಅವರು ನಿಮ್ಮನ್ನು ಯಾವ ತರ ಟ್ರೀಟ್ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಇನ್ಸ್ಟಂಟ್ ಲೋನು ಲೋನ್ ಆ್ಯಪ್ ಮುಖಾಂತರ ಎಷ್ಟು ಮೋಸ ಆಗಿದೆ ಜನರಿಗೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಹೌದು, ಖಂಡಿತ.
ರೇಟ್ ಆಫ್ ಇಂಟ್ರೆಸ್ಟ್ ಕೊಟ್ಟು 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 ಸುಸೈಡ್ ಮಾಡ್ಕೊಳ್ಳುವಂತ ಜನರು ಇದ್ದಾರೆ.
ಹ್ಮ್
ಸೊ ಅದಕ್ಕೋಸ್ಕರ ಈ ಕಿರು ಸಾಲ, ಇನ್ಸ್ಟಂಟ್ ಲೋನ್ ಬಗ್ಗೆ ಹೋಗೋದ್ರ ಬದಲು ನಿಮ್ಮ ಹೂಡಿಕೆಯ ಬೇಸನ್ನ ನೀವು ಕರೆಕ್ಟ್ ಮಾಡ್ಕೊಂಡ್ರೆ ಇಂತಹ ಸಿಚುವೇಶನ್ ಇಂದ ನೀವು ಹೊರಗೆ ಬರ್ಬೋದು ಅಂತ ಹೇಳ್ತೀನಿ.
ಹ್ಮ್ ನಾನೊಂದಿಷ್ಟು ಹಣ ಉಳಿಸ್ಬೇಕು, ಯಾವ್ಯಾವ ದಾರಿ ತುಂಬಾ ಕೈಗೆಟಕುವಂತ ದಾರಿಗಳು ಯಾವ್ಯಾವ ಇದೆ ಅಂತ?
ನೋಡಿ, ಬಹಳಷ್ಟು ಜನರಿಗೆ ನಮ್ಮ ಭಾರತದಲ್ಲಿ ನಮ್ಮ ಹಿಂದಿನ ಕಾಲದಿಂದನೂ ಗೋಲ್ಡು ಮತ್ತೆ ರಿಯಲ್ ಎಸ್ಟೇಟು ಇದು ಬಿಟ್ರೆ ಗೊತ್ತಿರೋದಂದ್ರೆ ಬ್ಯಾಂಕ್ ಎಫ್ ಡಿ, ಒಂದಿಷ್ಟು ಎಲ್ ಐ ಸಿ ಪಾಲಿಸಿ, ಇದು ಬಿಟ್ಬಿಟ್ರೆ ಬೇರೆ ಯಾವುದೂ ಜನರಿಗೆ ಗೊತ್ತೇನೇ ಇಲ್ಲ.
ಹ್ಮ್
ಬಟ್ ಈಗ ತುಂಬಾ ವೆರೈಟೀಸ್ ಬಂದಿವಿ, ತುಂಬಾ ನಿಮ್ಮ ರಿಸ್ಕ್ ಪ್ರಕಾರ ನೀವು ಹೂಡಿಕೆ ಮಾಡ್ಬೋದು. ಸೊ ಅದಕ್ಕೋಸ್ಕರ ಗೋಲ್ಡು ಸಿಲ್ವರ್ದಲ್ಲಿ ನೀವು ಪರ್ಸನಲ್ ಯೂಸೇಜ್ ಮಾಡ್ತಿದ್ರೆ ಮಾಡಿ, ನಿಮ್ಮ ಕೆಪಾಸಿಟಿ ಇದ್ರೆ. ಬಟ್ ಬಿಯಾಂಡ್ that one ನೀವು ಈ equity mutual fund, gold and silver E T F, gold and silver mutual fund, ನಂತರ ಡೆಟ್ ಮ್ಯೂಚುವಲ್ ಫಂಡು, ಇಂತಹ ಸಾಕಷ್ಟು ಪ್ರಾಡಕ್ಟ್ಗಳು ಇವತ್ತಿನ ಹೂಡಿಕೆ ಮಾರ್ಗವಾಗಿ ನಮಗೆ ಸಿಗ್ತಾ ಇವೆ.
ಹ್ಮ್ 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 ಹ್ಮ್
ನಿಮ್ಗೆ ಇವನ್ ಒಂದ್ ಸಾವಿರ, ಐವತ್ತು ಸಾವಿರ, ಹತ್ತು ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಬೇಕಂತಾನೆ ಇಲ್ಲ, ಐದ್ನೂರು ರೂಪಾಯಿ ಅಥವಾ ನೂರು ರೂಪಾಯಿಂದಲೂ ನೀವು ಹೂಡಿಕೆ ಮಾಡ್ಬೋದು ಇವತ್ತು ಸ್ಟಾಕ್ ಮಾರ್ಕೆಟ್ದಲ್ಲಿ.
ಹ್ಮ್ ಹ್ಮ್
ಮೊದ್ಲು ಏನಿತ್ತಂದ್ರೆ ಸ್ಟಾಕ್ ಮಾರ್ಕೆಟ್ದಲ್ಲಿ ಎಂಟ್ರಿ ಆಗ್ಬೇಕಂದ್ರೆ ನನಗೆ ನಾಲೆಜ್ ಇರ್ಬೇಕು, ನನಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕು, ನನಗೆಲ್ಲದು ಗೊತ್ತಿರ್ಬೇಕು ಅಂದ್ರೆ ಹೋಗ್ಬೇಕಂತಿಲ್ಲ. ಈಗ ನೀವು ಒಂದು ನೂರು ರೂಪಾಯಿಂದಲೂ ಕೂಡ ನೀವು ಸ್ಟಾಕ್ ಮಾರ್ಕೆಟ್ದಲ್ಲಿ ಮ್ಯೂಚುವಲ್ ಫಂಡ್ ಮುಖಾಂತರ ನೀವು ಹೂಡಿಕೆ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ಆಪ್ಷನ್ಸ್ ತುಂಬಾ ಇವೆ. ಬಟ್ ಹಾಗಂದ ತಕ್ಷಣ ಎಲ್ಲ ಆಪ್ಷನ್ಸ್ ನಿಮ್ಗೆ ಒಳ್ಳೇದಂತಲ್ಲ, ನಿಮ್ಗೆ ಕ್ಲಾರಿಟಿ ಇರಬೇಕು, ನಾನು ರಿಸ್ಕ್ ಎಷ್ಟು ಅಂತ ಇದ್ದೀನಿ ಅಂತ.
ಹ್ಮ್
ನಾನು ಆಗಲೇ ಹೇಳಿದಾಗೆ ಫಸ್ಟ್ ಗೋಲ್ ಅನ್ನ ಡಿಫೈನ್ ಮಾಡಿದ ತಕ್ಷಣ ಒಂದು ಹತ್ತು ವರ್ಷದ ಗೋಲ್ ಇದೆ ಅಂತ ತಿಳ್ಕೊಳ್ಳೋಣ.
ಹ್ಮ್
ಅಥವಾ ಒಂದು ಹದಿನೆಂಟು ವರ್ಷದ ಗೋಲ್ ಇದೆ ಅಂತ ತಿಳ್ಕೊಂಡು, ಮಗು ಈಗ ಹುಟ್ಟಿದೆ, ಮಗುವಿನ ಎಜುಕೇಶನ್ಗೆ ಹದಿನೆಂಟು ವರ್ಷ ಆದ ನಂತರ ನಮ್ಗೆ ದುಡ್ಡು ಬೇಕಾಗಿದೆ, ಒಂದು ಹತ್ತು ಸಾವಿರ ನಾನು ಹೂಡಿಕೆ ಮಾಡ್ಬೇಕಾಗಿದೆ.
ಹ್ಮ್. ಹ್ಮ್.
ಪ್ರತಿ ತಿಂಗಳ ನಾನು ಹತ್ತು ಸಾವಿರ ಮಗುವಿನ ಎಜುಕೇಶನ್ಗೆ ಮುಂದಿನ ಫ್ಯೂಚರ್ಗೆ ನಾನು ಹೂಡಿಕೆ ಮಾಡ್ತೇನೆ ಅಂದ್ರೆ, ಎಲ್ಲದೂ ಹೋಗ್ಬಿಟ್ಟು ರಿಸ್ಕಿಯಲ್ಲಿ ಹಾಕ್ಬೇಡಿ, ಎಲ್ಲದೂ ಹೋಗ್ಬಿಟ್ಟು ಸೇಫ್ಟಿಯಲ್ಲಿ ಹಾಕ್ಬೇಡಿ.
ಹ್ಮ್
ಯಾಕಂದ್ರೆ ಯಾವಾಗ ಯಾವ ಅಸೆಟ್ಟು ಎಷ್ಟು ರಿಟರ್ನ್ ಕೊಡುತ್ತೆ ಅನ್ನೋದು ದೇವ್ರಿಗೂ ಗೊತ್ತಿಲ್ಲ, ನಮ್ಮನ್ನ ನಿಮ್ಮನ್ನ ಬಿಟ್ಬಿಡಿ.
ಹ್ಮ್
ಸೊ ಆ ಟೈಮ್ದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಡೈವರ್ಸಿಫೈ ಮಾಡ್ಲೇಬೇಕು. ಡೈವರ್ಸಿಫೈ ಅಂದ್ರೆ ಏನು? ಒಂದೇ ಕಡೆ ಹಾಕೋ ಬದಲು ಬೇರೆ ಬೇರೆ ಕಡೆ ಹಾಕೋದು.
ಹ್ಮ್
ಈಗ ಹತ್ತು ಸಾವಿರ ನಾನು ಹೂಡಿಕೆ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ನಾಲ್ಕರಿಂದ ಐದು ರೂಪಾಯಿ ಸೇಫ್ಟಿ ಕಡೆ ಹಾಕೋದು.
ಹ್ಮ್ ಹ್ಮ್
ಸೇಫ್ಟಿಯಲ್ಲಿ ಯಾವ ಆಪ್ಷನ್ಸ್ ನಿಮಗೆ? ಸಿಂಪಲ್ ಆಗಿ ಪಿ ಪಿ ಎಫ್ ಇದೆ, ನಂತರ ನಿಮ್ಗೆ ಹೆಣ್ಣು ಮಗು ಇದ್ರೆ ಎಸ್ ಎಸ್ ವೈ ಇದೆ, ನಂತರ ನಿಮಗೆ ಸೇಫ್ಟಿಯಲ್ಲಿ P P F S S Y ಬಿಟ್ಟು ಬೇರೆ ಏನಾದ್ರು ಆಪ್ಷನ್ ಅಂದ್ರೆ ಡೆಟ್ ಮ್ಯೂಚುವಲ್ ಫಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ.
ಅವೆಲ್ಲ ಚಿಕ್ಕ ಚಿಕ್ಕ ಹೂಡಿಕೆಗಳು.
ಚಿಕ್ಕ ಚಿಕ್ಕ ಒಂದೊಂದು ನೂರು ರೂಪಾಯಿನಾದ್ರು ಮಾಡ್ಬೋದು.
ಹೌದಾ?
ಹೌದು, ಮಾಡ್ಬೋದು.
ಬೆಸ್ಟ್.
ಅದು ಅದು ಬೇಡ ಅಂದ್ರೆ ಸಿಂಪಲ್ ಆಗಿ ಬ್ಯಾಂಕ್ ಎಫ್ ಡಿ ಮಾಡಿ ಅಥವಾ ಆರ್ ಡಿ ಮಾಡ್ಬಿಡಿ, ಲಾಂಗ್ ಟರ್ಮ್ ಆರ್ ಡಿ ಮಾಡ್ಬಿಡಿ.
ಹಾ.
ನಿಮ್ಗೆ ಸಿಂಪಲ್ ಆಗಿ ಗೊತ್ತಿರುವಂತದ್ದು. ಅದು ಮೆಚೂರ್ ಆದ ತಕ್ಷಣ ಮತ್ತೆ ಎಫ್ ಡಿ ಮಾಡೋದು, ಮತ್ತೆ ಇನ್ನೊಂದು ಹೊಸ ಆರ್ ಡಿ ಮಾಡೋದು.
ಹ್ಮ್.
ಸೊ ಸೇಫ್ಟಿಯಲ್ಲಿ ಒಂದು ಮೂವತ್ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಹೂಡಿಕೆ ಮಾಡಿ.
ಹ್ಮ್.
ಆರ್ ಸಾವಿರ ರೂಪಾಯಿ ಆರ್ ಸಾವಿರ ರೂಪಾಯಿನ ಸ್ವಲ್ಪ ರಿಸ್ಕ್ ತಗೋಬಹುದು, ಯಾಕಂದ್ರೆ ಹದಿನೆಂಟು ವರ್ಷ ಗೋಲ್ ಇದೆ. ಅಲ್ಲಿ ಬೇಕಾದ್ರೆ ನೀವು ಒಂದು ಐದ್ ಒಂದು ಐದ್ ಸಾವಿರನ ನೀವು ಇಕ್ವಿಟಿ ಮ್ಯೂಚುವಲ್ ಫಂಡ್ ದಲ್ಲಿ ಹಾಕಿ, ಒಂದು ಒಂದ್ ಸಾವಿರ ರೂಪಾಯಿನ ಗೋಲ್ಡ್ ದಲ್ಲಿ ಹಾಕಿ.
ಹ್ಮ್ ಹ್ಮ್ ಹ್ಮ್
ಗೋಲ್ಡ್ ದಲ್ಲಿ ಅಂದ ತಕ್ಷಣ ಮತ್ತೆ ಫಿಸಿಕಲ್ ಗೋಲ್ಡ್ ಅಲ್ಲ, Gold silver gold gold silver E T F ಬಂದಿವೆ, ಗೋಲ್ಡ್ ಸಿಲ್ವರ್ ಮ್ಯೂಚುವಲ್ ಫಂಡ್ ಇವೆ, ಅಥವಾ ಸೋವರಿನ್ ಗೋಲ್ಡ್ ಬಾಂಡ್ ಇವೆ.
ಹ್ಮ್. ಹ್ಮ್ ಹ್ಮ್
ಸೊ ಅದರಲ್ಲಿ ಕೂಡ ನೀವು ಹೂಡಿಕೆ ಮಾಡಬಹುದು. ಸೊ ಈ ತರ ಡೈವರ್ಸಿಫೈ ಮಾಡಿ ನಿಮಗೆ ಯಾವಾಗ ದುಡ್ಡು ಬೇಕಾಗಿದೆ ಅದರ ಬೇಸ್ ಮೇಲೆ ರಿಸ್ಕ್ ತಗೊಂಡ್ಬಿಟ್ಟು ನೀವು ಈಗಲೂ ಕೂಡ ನೀವು ಹತ್ತು ಸಾವಿರನೇ ಇರ್ಬೇಕಂತಲ್ಲ, ಒಂದು ಸಾವಿರ ರೂಪಾಯಿಂದನೂ ನೀವು ಹೂಡಿಕೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ for example multi asset fund ಅಂತ ಇದೆ. ನೀವು ಒಂದ್ ಸಾವಿರ ರೂಪಾಯಿ ಹಾಕಿದ್ರೆ ಅವರೇ ಬೇರೆ ಬೇರೆ ಕಡೆ ಸ್ಪ್ರೆಡ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಸಾವಿರ ರೂಪಾಯಿದಲ್ಲಿ ಒಂದ್ ಐದ್ನೂರು ರೂಪಾಯಿ ಅಥವಾ ಆರ್ನೂರು ರೂಪಾಯಿ ಇಕ್ವಿಟಿ ಮಾರ್ಕೆಟ್ ದಲ್ಲಿ ಹಾಕ್ತಾರೆ, ಒಂದ್ ಇಪ್ಪತ್ತು ಮೂವತ್ತು ರೂಪಾಯಿ ಗೋಲ್ಡ್ ಅಥವಾ ಸಿಲ್ವರ್ ದಲ್ಲಿ ಹಾಕ್ತಾರೆ, ಇನ್ನೊಂದ್ ಇಪ್ಪತ್ತು ಮೂವತ್ತು ರೂಪಾಯಿ ಸೇಫ್ಟಿ ಕಡೆ ಹಾಕ್ಬಿಡ್ತಾರೆ.
ಹ್ಮ್.
ಒಂದೇ ಫಂಡ್ ಅಲ್ಲಿ ಹಾಕ್ಬಿಡ್ಬೋದು, ನಿಮ್ ಚಿಂತೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ನೀವು ಎಷ್ಟು ದುಡ್ಡು ನನ್ನ ಹತ್ರ ಬಂದ ನಂತರನೇ ನಾನು ಪ್ಲಾನಿಂಗ್ ಮಾಡ್ತೀನಿ ಅನ್ನೋ ಬದಲು ನೀವು ಎಷ್ಟು ದುಡ್ಡು ಇದೆಯಲ್ಲ ನಿಮ್ಮ ಹತ್ರ, ಸಾವಿರ ರೂಪಾಯಿ ಇರ್ಲಿ, ಐದ್ ಸಾವಿರ ಇರ್ಲಿ, ಹತ್ತು ಸಾವಿರ ಇರ್ಲಿ, ಅದರಿಂದಲೂ ಕೂಡ ನೀವು ಪ್ಲಾನ್ ಆಗಿ ನೀವು ಹೂಡಿಕೆ ಮಾಡ್ಬೋದು ಈಗ.
ಹ್ಮ್. ಹ್ಮ್ ಚಿಕ್ಕ ಚಿಕ್ಕ ವೇತನದವರೆಗೂ ಅವಕಾಶ ಜಾಸ್ತಿ ಇದೆ.
ಹೌದೌದೌದು ಹೌದೌದು.
ಬಳಕೆ ಮಾಡ್ಕೋಬೇಕು. ಕರೆಕ್ಟ್ ಕರೆಕ್ಟ್ ಹೇಳ್ಬೇಕಂತ ಹೇಳಿದ್ರೆ ಫೈನಾನ್ಷಿಯಲ್ ಪ್ಲಾನರ್ ಗಳ ಹತ್ರನೇ ಬರ್ಬೇಕು ಸರ್.
ಅದು ಏನಾಗುತ್ತೆ?
ಯಾಕಂತ ಹೇಳಿದ್ರೆ ಸರಿಯಾದಂತಹ ದಾರಿಲಿ ಸಾಗ್ಬೇಕಲ್ಲ.
ಕರೆಕ್ಟ್.
ಯಾಕೆಂದ್ರೆ ದಾರಿ ತಪ್ಪಿಸೋರು ಕೂಡ ಬಹಳಷ್ಟು ಇರ್ತಾರೆ.
Correct.
ಹಾಗಾಗಿ
ಅದಕ್ಕೆ ಈಗ ಫೈನಾನ್ಷಿಯಲ್ ಪ್ಲಾನರ್ ಅಂದ ತಕ್ಷಣ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಬರೀ ದುಡ್ಡು ಇರೋರಿಗೆ ಮಾತ್ರ ಪ್ಲಾನರ್ ಅಂತ
ಹಾ.
ಅದೇ ಅದೇ.
ಆ ತರ ಏನಿಲ್ಲ. ಒಂದು ನಾನು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನನಗೊಬ್ರು ಕಾಲ್ ಮಾಡಿದ್ರು.
ಹಾ
ಕಾಲ್ ಮಾಡಿಬಿಟ್ಟು ಸರ್ ಫಸ್ಟ್ ಮೀಟಿಂಗ್ ಇಟ್ಕೊಳ್ಳೋಣ ಅಂದ್ರು. ಆಯ್ತು ಅದೇ. ಫಸ್ಟ್ ಮೀಟಿಂಗ್ ಸ್ಟಾರ್ಟ್ ಮಾಡಿದಾಗ ಗೊತ್ತಾಯ್ತು ಅವನು ಗ್ಯಾಸ್ ಡೆಲಿವರಿ ಬಾಯ್ ಅಂತ.
ಹಾ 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 ಹಾ
ಗ್ಯಾಸ್ ಡೆಲಿವರಿ ಬಾಯ್ ಒಂದು ತಿಂಗಳಿಗೆ ಒಂದು ನಲವತ್ತು ಸಾವಿರ ಏನೋ ಅರ್ನ್ ಮಾಡ್ತಾನಂತೆ. ಅವನಿಗೆ ಪ್ಲಾನ್ ಮಾಡ್ಬೇಕಾಗಿದೆ.
ಹಾ
ನಾನು ಅವ್ನಿಗೆ ಏನ್ ಫೀ ಚಾರ್ಜ್ ಮಾಡ್ಲಿಲ್ಲ, ಯಾಕಂದ್ರೆ ನಲ್ವತ್ತು ಸಾವಿರದಲ್ಲಿ ಅವನು ಹೂಡಿಕೆ ಮಾಡೋದು ಮಾಡ್ತಾ ಇದ್ದಾನಂದ್ರೆ ಒಂದು ದೊಡ್ಡ ಸಾಧನೆ.
ಹ್ಮ್ ಹೌದು, ಖಂಡಿತ.
ಸೊ ಅಂತ ಸಿಚುವೇಶನ್ ದಲ್ಲಿ ನಾನು ಫೀ ಭಾರ ಹಾಕ್ಬಿಟ್ಟು ಅವನು ಈ ಪ್ಲಾನಿಂಗ್ ಇಂದಾನೆ ದೂರ ಹೋಗೋದು ಬೇಡ ಅಂದ್ಬಿಟ್ಟು ಹಾಗೆ ಸಿಂಪಲ್ ಆಗಿ ನೀ ಏನೇನ್ ಮಾಡ್ಬೇಕು ಏನಿಲ್ಲ ಅಂತ ಈಗೇನ್ ನಾನು ಹೇಳ್ತಾ ಇದ್ದಿಲ್ಲ ಇದನ್ನೇ ಹೇಳಿದೆ. ಅವ್ನು ಇಂಪ್ಲಿಮೆಂಟ್ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾನೆ.
ಹಾ ಹಾ ಹಾ
ಸೊ ಹಾಗ ಅದಕ್ಕೋಸ್ಕರ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ಲಾನಿಂಗ್ ಅಂದ ತಕ್ಷಣ ದುಡ್ಡಿದ್ದವರಿಗೆ ಅಂತಲ್ಲ, ದುಡ್ಡಿಲ್ಲದವರು ಕೂಡ ನೀವು ಚೆನ್ನಾಗಿರುವಂತವ್ರು ಅಥವಾ ಅನ್ಬಯಸ್ ಇರುವಂತವ್ರನ್ನ ಅಪ್ಲೈ ಅಪ್ರೋಚ್ ಮಾಡಿದ್ರೆ ನೀವು ತುಂಬಾ ಚೆನ್ನಾಗಿ ಹೂಡಿಕೆ ಮಾಡ್ಬೋದು ಅಂತ ಹೇಳಿದ್ದೆ.
ಹ್ಮ್ ಎಸ್ ಬರೀ ದುಡ್ಡಿರೋರೆ ಉಳಿತಾಯ ಮಾಡಕ್ಕೆ, ದುಡ್ಡು ಎಷ್ಟು ನೀವೆಷ್ಟು ದುಡಿತೀರಿ ಅದರಲ್ಲೂ ಕೂಡ ಉಳಿತಾಯ ಮಾಡೋ ಐಡಿಯಾಗಳಿದೆ ನಮ್ಮಲ್ಲಿ ಅಂತ ಹೇಳಿ.
ಆ ತರ ಇಲ್ಲ. ಹೌದೌದೌದು ಹೌದೌದು.
ಎಸ್, ಖಂಡಿತ ಸರ್. ಕೊನೆಯದಾಗಿ ಈ ತಿಂಗಳ ವೇತನಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದಿಷ್ಟು ಪ್ಲಾನ್ಗಳನ್ನ ಇಟ್ಕೊಡ್ತಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ಯಾವ ಸಕ್ಸಸ್ ಆಗಿರಲ್ಲ, ಓ ಮುಂದೆ ನಾನು ಈ ತರ ಹೂಡಿಕೆ ಮಾಡ್ಬೇಕಂತಿದ್ದೀನಿ ಅನ್ನೋದಕ್ಕೆ ಸ್ವಲ್ಪ ಗೊಂದಲ ಇರುತ್ತೆ. ಯಾವೆಲ್ಲ ಪ್ಲಾನ್ಗಳು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ತಿಂಗಳ ವೇತನದಾರರಿಗೆ ಬಹಳಷ್ಟು ಪ್ರಮುಖವಾಗಿರ್ತವೆ?
ನೋಡಿ, ಎರಡ್ ಸಾವಿರದ ಇಪ್ಪತ್ತರ ಬೇಸ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡ್ಲಾರ್ದೇ ನಿಮ್ಮ ಗೋಲ್ಗಳ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಬಟ್ ಹೂಡಿಕೆ ಮಾಡೋದನ್ನ ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಿಸ್ ಮಾಡಿದ್ರೆ ಒನ್ ಇಯರ್ ಆಲ್ರೆಡಿ ಲಾಸ್ ಆಗಿದೆ.
ಹ್ಮ್
ಸೊ ಅದಕ್ಕೋಸ್ಕರ ಇನ್ನೂ ಡಿಲೇ ಮಾಡಿದ್ರೆ ಮತ್ತೊಂದು ವರ್ಷ ಲಾಸ್ ಆಗುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಫಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂದ್ರೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡೋದು.
ಹ್ಮ್
ಇದಕ್ಕೆ ಒಳ್ಳೆ ಕಾಲ ಇಲ್ಲ, ಇದಕ್ಕೆ ಒಳ್ಳೆ ಮುಹೂರ್ತ ಇಲ್ಲ, ಇದಕ್ಕೆ ಒಳ್ಳೆ ಟೈಮ್ ಬರುತ್ತೆ, ಮಾರ್ಕೆಟ್ ಬೀಳುತ್ತೆ, ಮಾರ್ಕೆಟ್ ಅಪ್ ಆಗುತ್ತೆ, ಗೋಲ್ಡ್ ಕಮ್ಮಿ ಆಗುತ್ತೆ, ಹೆಚ್ಚಾಗುತ್ತೆ, ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ನಿಮ್ಮ ಸ್ಯಾಲ್ರಿ ಬಂದ ತಕ್ಷಣ, ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಫೈನಾನ್ಷಿಯಲ್ ವರ್ಲ್ಡ್ ಅಲ್ಲಿ ನಿಮ್ಮ ಇನ್ಕಮ್ ಬಂದ ತಕ್ಷಣ ಫಸ್ಟು ನೀವು ಎಷ್ಟು ಹೂಡಿಕೆ ಮಾಡ್ಬೇಕಾಗಿದೆಯಲ್ಲ ಅಂತ ತೆಗೆದಿಡಿ, ಉಳಿದ ಅಮೌಂಟ್ನಲ್ಲಿ ನೀವು ಸ್ಪೆಂಡ್ ಮಾಡಿ ಅಂತ ಹೇಳ್ತಾರೆ. ಬಟ್ ನಾವು ರಿವರ್ಸ್ ಮಾಡ್ತೀವಿ, ನಾವು ಫಸ್ಟ್ ಖರ್ಚು ಮಾಡ್ತೀವಿ, ಆ ನಂತರ ನಾವು ಹೂಡಿಕೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದನ್ನು ಮಾಡೋ ಬದಲು ಈಗ ಆಲ್ರೆಡಿ ಒಂದ್ ವರ್ಷದಲ್ಲಿ ನೀವು ಮಾಡಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಫಸ್ಟ್ ನೀವು ಮಾಡ್ಬೇಕಾಗಿರೋದೇನಂದ್ರೆ ಎಷ್ಟು ಹೂಡಿಕೆ ಮಾಡ್ತಾ ಇದ್ದೀನಿ, ಎಷ್ಟು ಪ್ರತಿ ತಿಂಗಳ ನಾನು ಸೇವ್ ಮಾಡ್ಲಿಕ್ಕೆ ತಯಾರಿದ್ದೇನೆ ಅಂತ ನೀವೇ ಒಂದು ಬಜೆಟ್ ಹಾಕೊಳ್ಳಿ. ಅದೇನು ರಾಕೆಟ್ ಸೈನ್ಸ್ ಅಲ್ಲ, ಮ್ಯಾಥಮೆಟಿಕ್ಸ್ ಬೇಕಾಗಿಲ್ಲ, ಏನಿಲ್ಲ. ಸಿಂಪಲ್ ಆಗಿ ನೀವು ಬಜೆಟ್ ಹಾಕೊಂಡ್ಬಿಟ್ಟು ಇಮಿಡಿಯೇಟ್ ಆಗಿ ಈ ಜನವರಿಯಿಂದಲೇ ಸ್ಟಾರ್ಟ್ ಮಾಡ್ಕೊಂಡ್ರೆ ಒಳ್ಳೇದು.
ಎಸ್, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವು ಹೂಡಿಕೆ ಮಾಡಿದ್ರೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೇಳು ಬರೋವರೆಗೆ ನಿಮ್ದೊಂದು ಚಿತ್ರಣ ಕಂಡಿರುತ್ತೆ ಅಂತ.
ಅಟ್ಲೀಸ್ಟ್ ಈಗ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಏನೂ ಮಾಡದೇ ಇರೋದ್ಕಿಂತ ಏನಾದ್ರೂ ಮಾಡ್ಬಿಟ್ಟು ಅಕ್ಯುಮುಲೇಟ್ ಮಾಡ್ತಾ ಹೋದಾಗ ನಿಮ್ಗೆ ನಿಮ್ಗೆ ಏನಾಗುತ್ತಂದ್ರೆ ಇನ್ಸೈಡ್ ನಿಮ್ಮ ನಿಮ್ಮಲ್ಲಿನೇ ಒಂದು ಸ್ವಾಭಿಮಾನ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಹೂಡಿಕೆ ಮಾಡಿದ್ದೀನಿ, ನನ್ನ ಹತ್ರ ದುಡ್ಡು ಅಕ್ಯುಮುಲೇಟ್ ಆಗಿದೆ, ಏನೋ ಒಂದು ಕೂಡ್ತಾ ಇದೆ, ರಿಟರ್ನ್ ಎಷ್ಟೇ ಬರಲಿ ನಾನು ಸೈಡ್ ಇಡ್ತಾ ಇದ್ದೀನಿ, ನಾನು ಗ್ರೋತ್ ಆಗ್ತಾ ಇದ್ದೀನಿ ಅನ್ನುವಂಥ ಒಂದು ಭಾವನೆ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ.
ಎಸ್, ಹೌದು.
ಆ ಕಾನ್ಫಿಡೆನ್ಸ್ ಬರೋದು ತುಂಬಾ ಇಂಪಾರ್ಟೆಂಟು.
ಎಸ್ ಎಸ್
ಸೊ ಅದಕ್ಕೋಸ್ಕರ ಇಪ್ಪತ್ತಾರರಲ್ಲಿ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿ. ಫಸ್ಟು ಇನ್ಶೂರೆನ್ಸ್ಗಳನ್ನು ತಗೊಳ್ಳಿ, term life insurance, health insurance, accidental insurance, emergency fund build up ಮಾಡಿ ಹೂಡಿಕೆ ಮಾಡಲಿಕ್ಕೆ ಜನವರಿಯಿಂದಾನೇ ಸ್ಟಾರ್ಟ್ ಮಾಡೋದು ಒಳ್ಳೆಯದು.
hmm ಹ್ಮ್ Yes sir, thank you sir. ತಿಂಗಳ ವೇತನರಿಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಎಸ್, ಇದು ಈ ಹೊತ್ತಿನ ಕಸಬತ್ತು. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ವೀಕ್ಷಣೆ ಮಾಡ್ತಾ ಇರಿ E T Kannada Expose. Thank you so much.